ನಂಗೆ ನಮ್ಮ ಮನೆಯವ್ರು ಮಾಡೋದಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತ್ರಿ. ಫೋನ್ ಹಚ್ಚಿದಾಗ ಹೇಳ್ತಿರ್ತಾರೆ, ಸರು ಈ ಸಲ ಯಾಕೋ ಭಾಳ ಬೇಜಾರು ಅನ್ಸತೈತಿ, ನಾ ಬರ್ತೀನಿ ಬರ್ತೀನಿ ಕರ್ಯಾಕಂತೇಳಿ. ಉಣಸಿಗಿ ಉಣಚಿಗಿ ದೇವಿ ಹಾಳ್ ತಡಿ ತಡಿ ಹತ್ತನ್ ತಡಿ. ಗದ್ಲೈತಾನ ಕರಿ.
ಅನ್ನ ತಿನ್ನೋಣ ಎಲ್ಲರೂ ಬರ್ರಿ.
ಯೋ ಯೋ ಯವ್ವ, ನಾ ಏನೋ ಹೇಳ್ಕೊಟ್ಟಿಲ್ಲ. ಕರಿ.
ಅನ್ನ ತಿನ್ನೋಣ ಎಲ್ಲರೂ ಬರ್ರಿ.
ಯೋ ಯೋ ಯವ್ವ, ನಾ ಏನೋ ಹೇಳ್ಕೊಟ್ಟಿಲ್ಲ ಏನಿಲ್ಲ. ಶ್ರೀ ಅದನಲ್ಲ, ಶ್ರೀ ಅದನಲ್ಲ, ನಾ ಏನೋ ಹೇಳ್ಕೊಟ್ಟಿಲ್ಲ ಏನಿಲ್ಲ. ಎಲ್ಲರೂ ಬರ್ರಿ ಅಣ್ಣ ತಿನ್ನಮ್ರಿ ಅಂತ. ಓ ಕರಿ ಅಪ್ಪಾಜಿ.
ಅನ್ನ ಎಲ್ಲ ಬಂದ್ರಿ, ಒಮ್ಮೆ ಜಲ್ ಬಂದ್ರಿ.
ಹಾಯ್ ಫ್ರೆಂಡ್ಸ, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ವ್ಲಾಗ ಸ್ಟಾರ್ಟ್ ಮಾಡಾಕತ್ತೀನಿ. ಕರಿ ಕರಿ ನೋಡ್ರಿ, ಪಪ್ಪಾಯ ಹಣ್ಣು ಕುಂದ್ರಿ.
ಮಮ್ಮಿ ಚಾಕು
ಚಾಕು ಐತಿ, ನೀ ಅನ್ನ ಪಪ್ಪಾಯ ಹಣ್ಣು ತೋರ್ಸ, ಹಣ್ಣು ತೋರ್ಸವ್ರಿ ಮೊದಲ.
ಪಪ್ಪಾಡಿ ಹಣ್ಣು ಬಂತಾರೆ.
ಹ್ಮ್ ಹ್ಮ್
ಪಪ್ಪಾಡಿ ಹಣ್ಣು ಬಂದ್ರಿ.
ಹ್ಞೂ ತೋರ್ಸಿ, ಎತ್ತಿ ತೋರ್ಸು ನೋಡ್ರಿ ಹೆಂಗ ಹಣ್ಣಾಗೈತ್ರಿ ಅನ್
ಪಪ್ಪ ಹೆಂಗಂದಾಗಿತ್ತು ಅರತ್ತೆ.
ತೋರ್ಸ್ಬೇಕು ಅವ್ರಿಗೆ. ಹ್ಞೂ ಎತ್ತಿ ಎತ್ತು ಮ್ಯಾಗ ಎತ್ತಿ ತೋರ್ಸು.
ಬಂದ್ರಿ.
ಹ್ಮ್ ಹ್ಮ್ ಪಪ್ಪಾಯ ಪಪ್ಪಾಯ.
ಟಮಟೆ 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 ಪಪ್ಪನೆ.
ಹ್ಞೂ ತೂ ಬಿ ಹಾಯ್ ಕರ್ ಬಾಬಾ. ನೀನು ಹಾಯ್ ಮಾಡುವಮ್ಮ.
ಅಮ್ಮ ಚಾಕು ಕೊಡು.
ಶ್ರೀ ನೀ ಹಾಯ್ ಮಾಡ್ಸ್ರಿ. ಹ್ಞೂ ಕೊಡ್ತೀನಿ ಶ್ರೀ, ನೀ ಹಾಯ್ ಮಾಡು, ಹಾಯ್ ಮಾಡು. ನಮ್ಮ ಮಮ್ಮಿ ಕಟ್ ಮಾಡ್ತಾಳ್ರಿ ಅನ್.
ನಮ್ಮಮ್ಮ ಕಟ್ ಮಾಡ್ತದ.
ಓಮ್ಮೋ ನೀನು ಅನ್ನ.
ಅಮ್ಮ ನಾನು ಕಟ್ ಮಾಡ್ತೀನಿ.
ಹ್ಞೂ ಹಾಯ್ ಅನ್ನ.
ಆಯ್
ಹ್ಞೂ ಇದಾರ ಇದಾರ ಇಲ್ಲಿ ನೋಡು, ಮೊಬೈಲ್ ಕಡೆ ನೋಡು, ಹಾಯ್ ಮಾಡು. ಹ್ಞೂ ಹಾಯ್. ಹ್ಞೂ ಫ್ರೆಂಡ್ಸ್ ನೋಡ್ರಿ, ಒಂದು ಗಾದೆ ಮಾತೈತಿ, ಏನಂತಂದ್ರ ಕೆಡೋರಿದ್ರ ಎಲ್ಲಾದ್ರೂ ಕೆಡ್ತಾರ. ಇದು ಏನೋ ಹಿಂಗ ಆಡೋ ಭಾಷೆದಾಗ ಅಂತಾರಲ್ರಿ, ಸರಿ, ಬೆಲೆಯಾಗಿಟ್ಟಿದ್ದು ಬೆಳೀತು, ಕೋಲ್ಯಾಗಿಟ್ಟಿದ್ದು ಕೊಳಿತು ಅಂತೇಳಿ.
ಅಮ್ಮ ಕೊಡು ಚಾಕು. ಮಮ್ಮಿ ಕೊಡು, ಕೊಡು ಚಾಕು ಕೊಡು.
ಕೊಡ್ತೀನಿ ತಡಿ. ಏ ಓಮು ಯಪ್ಪ, ಅಲ್ಲಿ ಹೊರರ್ ಐತಿ ಶ್ರೀ ಹುಡುಗ, ಹೊರರ್ ಬಂತ್ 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 ನಿಂತಾಕ್ ಬಂತು ಹಂಗತೆ. ಇದು ಅಲ್ಲಿ ನಾವು ಚರಂಡಿನೆಲ್ಲ ಪ್ರತಿ ಸಲನೂ ಅದು ಚರಂಡಿ ಹಂಗತೆ ರೀ. ನಾವು ಚರಂಡಿದೆಲ್ಲ ಸಾಫ್ ಮಾಡಕ್ ಬಂದಾಗ ಅದು ಒಂದು ಎಲ್ಲ ಗಿಡ ಕಿತ್ ಕಿತ್ ಒಗಿತಿದ್ವಿ. ಅದು ಒಂದ್ ಗಿಡ ನಾವು ಒಟ್ಟ ಕಿತ್ ಒಗಿತಿದ್ದಿಲ್ಲ. ನಾವು ನೋಡೋಣ ಮುಂದ್ ಫಲ ಕೊಡುತ್ತಿದ್ದು, ಫಲ ಕೊಡೋ ಗಿಡ ಆತ, ಸುಮ್ನೆ ಯಾಕೆ ಇದನ್ ಮಾಡೋದು ಅಂತ ಹೇಳಿ. ಇವತ್ತಿನ ಟೈಮಿಗೆ ರೀ ಇಂಥವ್ ಎಷ್ಟ್ ಚಂದ ಎಷ್ಟೊಂದ್ ಜನ ಹರ್ಕೊಂಡೋಗ್ಯಾರಿ. ಇದನ್ ಮಣ್ಣ ಹರಿದಾಗ ಹೆಂಗಿತ್ತು, ಇವಾಗ ಹಣ್ಣು ನೋಡ್ರಿ ಎಷ್ಟು ಮಸ್ತ್ ಆಗೈತೆ ಅಂತೇಳಿ ಕಟ್ ಮಾಡ್ತೀನಂತ ಬರ್ರಿ, ಕಟ್ ಮಾಡಿ ನಿಮಗ್ ತೋರಿಸ್ತೀನಿ. ಅದೇ ರೀ ನಾ ಹೇಳಕತ್ತಿದ್ದು. ಸೋಮು ಒಂದ್ ಜರ ಸುಮ್ ಕುಂದ್ರಪ್ಪಾಜಿ.
ಆಗುತ್ತಾ? ಉಪಯೋಗ ಇದ್ದಿದ್ ವಸ್ತು ಇತ್ತಂದ್ರ ಎಲ್ಲಾದ್ರೂ ಅದು ಉಳಿತದ್ರಿ. ಚಲೋ, ಇದ್ರ ಗುಣ ಚಲೋ ಐತ್ರಿ. ಈ ಗಿಡದ ಗುಣ ಚಲೋ ಐತಿ. ಹಂಗಾಗಿ ಅದನ್ನ ಎಂತ ಚರಂಡ್ಯಾಗ ಅದಂದ್ರು, ಎಷ್ಟು ಜನ ಅದನ್ನ ತೆಗಿತಾರ ಎಲ್ಲಾ ಮಾಡ್ತಾರ ಅಂದ್ರುನು ಅದು ಗಿಡ ಉಳ್ಕೋತ್ರಿ. ಇವತ್ತಿಗೆ ಅದು ಫಲ ಕೊಡ್ತ. ಅದೇ ಅದು ಒಂದು ಜೀನಿ ಕಂಟಿ ಮುಳ್ಳಾಗಿತ್ತಂದ್ರ ನಮ್ಮ ದಾರ್ಯಾಗ, ಅದೇ ರೀತಿ ರೀ ನಾವು ಒಂದ್ ಅಡ್ಡಾಡಕತ್ತೀವಪ್ಪ ಅಂದ್ರ ನಮ್ ದಾರ್ಯಾಗ ಒಂದ್ ಮುಳ್ಳು ಬಿದ್ದಿತ್ತಂದ್ರ ಎತ್ ತೆಗಿತೀವಿ, ಅದೇ ಚಲೋದೇನ್ರ ಬಿದ್ದಿತ್ತಂದ್ರ ಎತ್ಕೋತೀವಿ ಅಂತಾರಲ್ಲ, ಹಂಗತೆ ಜೀವನಾನ ಹಂಗೆ ಇರ್ತೈತ್ರಿ. ನಾವು ಹೋಗೋ ದಾರಿ ಒಳಗ ನಮಗ ಅದು ಒಳ್ಳೇದೈತಪ್ಪ ಅಂತಂದ್ರ, ಇವಾಗ ಮಾಡ್ಬಾರ್ದು ಅಂತ ಹೇಳಿನಿಲ್ಲ, ಒಳ್ಳೇದೈತಪ್ಪ ಅಂತಂದ್ರ ಅದನ್ನ ನಾವು ಉಳ್ಸ್ಕೋಬೇಕ್ರಿ. ಉಳ್ಸ್ಕೊಂಡ್ವಿ ಅಂದ್ರ ನಮಗ್ ಒಂದಲ್ಲ ಒಂದ್ ಕಾಲಕ್ಕೆ ನಮಗ ಅದು ಚಲೋ ಆಗೇ ಆಗತ್ತ. ಅದಕ್ಕೆ ಎಕ್ಸಾಂಪಲ್ ಇದು ಅಂತ ಚರಂಡಿ ಒಳಗ ಅಂತ ಒಂಟಿ ಗಿಡ ಹೆಂಗ್ ಬೆಳ್ದದ್ರಿ. ನಮ್ಮ ಮಮ್ಮಿಯರ ದೊಡ್ಡದಲ್ಲಿ ದೊಡ್ಡದಲ್ಲಿ ಅಂತ ಬಿಟ್ಟಿದ್ರು, ಅಷ್ಟ ಇದಾಗೈತ್ರಿ ಅದು. ಅದೇ ನಮಗ್ ಹೋಗೋ ದಾರಿ ಒಳಗ್ ಒಂದ್ ಕೆಟ್ಟದ್ದೈತಪ್ಪ ಅಂತಂದ್ರ ಅದು ಹಿಂದ ಮುಂದೆ ನೋಡಕ್ ಹೋಗ್ಬೇಡ್ರಿ, ಕಿತ್ ಎಸದ್ ಒಗದ್ ಬಿಡ್ಬೇಕ್ರಿ ಸೈಡಿಗೆ. ಒಗದ್ ಕೇಸಿ ನಾವ್ ಮುಂದ್ ಹಂಗ ಹೋಗ್ತಾನೆ ಇರ್ಬೇಕ್ರಿ, ಅಂದ್ರ ನಮ್ ದಾರಿ ಸುಲಭ ಆಗತ್ತ ಅಷ್ಟೇ. ಇಲ್ಲಿ ನೋಡ್ರಿ ಹೆಂಗೈತಿ ಬೀಜ. ತಡಿಯಪ್ಪಾಜಿ. ಮಮ್ಮಿ, ಬೀಜ ಬಾಳ ಇದ್ರ ಜವಾರಿ ಅನ ಹಣ್ಣ? ಆ ಮಮ್ಮಿ, ಬೀಜ ಬಾಳ ಇದ್ರ ಜವಾರಿ ಅನ? ಬರ್ರಿ, ಸದ್ಯಕ್ಕ ಅದನ್ನ ಕಟ್ ಮಾಡಿ ಇಟ್ಟಿನಿ. ಇನ್ನೊಂದ್ ಐತಿ, ಹರ್ಕೊಂಬಂದ್ ಬಿಡ್ತೀನಿ. ನಾವು ಹೋಗಲ್ತಿಗೆ ಹಣ್ಣಾದ್ರ ತಾಜಾ ಹರಿದ ಹಣ್ಣು ತಿನ್ನೋಣಂತ ಬರ್ರಿ. ಊರ ನಾ ಹರ್ಕೊಡ್ತೀನ ನಿನಗ, ಬಾ. ಐತೋ ಇಲ್ಲೋ ಗೊತ್ತಿಲ್ರಿ, ಸೈಡ್ ಮ್ಯಾಗ ಹಸಿ ಕಾಣಿಸ್ತೈತಿ. ಹೋಗ್ಬೇಕ್ರಿ ಬರ್ರಿ. ನಮ್ಮ ಮಮ್ಮಿ ಒಂದು ಅಡ್ಡ ಕಂಟಿ ಹಾಕ್ಯಾಳ ಮನೆಲ್ಲ ಚರಂಡಿ ತೆಗ್ದಾಗ. ಇಲ್ಲೇ ನಿಂದ್ರಿ ನೀನು, ಓಕೆ? ನೋಡ್ರಿ ಇಲ್ಲಿ.
ಅಮ್ಮ, ಇದು ಇದು ಹಣ್ಣು ಕೊಡು, ಇದು ಬಲ್ಲ.
ಈ ಗಿಡದಾಗ್ನು ಓ ಅಲ್ಲೊಂದು ಹಣ್ಣಾಗೈತ್ರಿ. ಎರಡು ಹಣ್ಣಾಗ್ಯಾವ್ರಿ, ಒಂದು ಹಣ್ಣಾಗಿ ಏನ ತಿಂದ ಒಗ್ದದ. ನೋಡ್ರಿ ಎಷ್ಟು ಮಸ್ತ್ ಕಾಣಸ್ತಾವ ಹಣ್ಣು. ಇದನ್ನ ಹೆಂಗ್ ಅರಿಬೇಕೀಗ? ಈ ಕಡೆ ಏನೈತಿ, ಪಪ್ಪಾಯ ಅದಾವು. ಫಸ್ಟ್ ಫ್ರೆಂಡ್ಸ ಪಪ್ಪಾಯ ಹಣ್ಣು ಹರಿದು ಶ್ರೀ ಕೈಯಾಗ ಕೊಡುನಂತ್ರಿ. ಯಪ್ಪ, ಒದರ್ತಿ ಶ್ರೀ ನೀ ಸುಮ್ಮನೆ. ಇವನ್ನ ಸಣ್ಣ ಅದಾವ, ಅಕ್ಕವ ಏನ್ ಮಾಡ್ತಾವ ಗೊತ್ತಿಲ್ರಿ. ಇದು ದೊಡ್ಡದೈತಿ, ಕೆಂಪಾಗ್ಯಾವ. ಆದ್ರ ಅಲ್ಲಿ ಒಂದ್ ಹಣ್ಣು ಐತ್ರಿ. ಯಪ್ಪೋ, ಇಲ್ಲಿ ಒಂದ್ ಹಣ್ಣು ಐತ್ರಿ. ನಮ್ ಶ್ರೀಯ ಒಂದ್ ಸೌನ್ ಒದ್ರಾಕತ್ತನ್ರಿ ಹಂಗೆ. ಕಲ್ಲಾಗ ಒಂದ್ ಏನಾರ ಇರ್ತಾವ ಅಂತ ಅಂಜಿಕ್ರಿ ನನಗೂನು. ಇಲ್ಲಿ ನೋಡ್ರಿ, ನಮ್ ಗಿಡದೊಳಗೆ ಎಷ್ಟಕ್ಕೊಂದ್ ಹಣ್ಣು ಅದಾವ್ರಿ ಫ್ರೆಂಡ್ಸ. ಇಲ್ಲೆಲ್ಲ ನಿಲ್ಕಾವಲ್ ನನಗೆ ಇದು ಜಗ್ಗಿದ್ರು. ಯಾರಿಗ್ಯಾರ ಹುಡುಗರಿಗೆ ಹಿಂದಗಡೆ ಕರೆಸಿ ಹರಿಸ್ತೇನ್ರಿ. ಇಲ್ಲಿ ನೋಡ್ರಿ, ಇದು ಪೂರ್ತಿ ಹಣ್ಣಾಗೈತಿ, ಅಗಳಕ್ಕೆ ಸೀಳೈತಿ ನೋಡ್ರಿ.
ಬರ್ತೀನಿ ತಡೆ ಅಪ್ಪಾಜಿ. ಎಷ್ಟು ಮಸ್ತ್ ಗಿಡದಾಗ ಅದು ಹಣ್ರಿ, ಫುಲ್ ಕಿಚಿ ಕಿಚಿ ಆಗೈತ್ರಿ ಇದು. ನೋಡ್ರಿ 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 ನನ್ನ ಮಗ ನೋಡ್ರಿ, ನಾ ಬೈತ್ನಿ ಅಂತ ದಬ್ಬಾ ಶೀರ್ತಾನ ನೋಡ್ರಿ. ಚಿ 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 ಚಿ. ನಾ ಬರ್ತೀನಂತ ಹೇಳಿದ್ನಿಲ್ಲ ನೀನು. ಹಾಂ ಶಿರಿ, ನಾನೇ ಹೊತ್ಕೊಂಬಿದ್ರೆ ನಂದೇ ಬಾಳೆ, ಅದಕ್ಕೂ ಬ್ಯಾಡ ಇಲ್ಲಿ. ಕಾಲ್ ತಕೋ ಬಾ ಸಿರಿ, ನಾ ಬರ್ಬೇಡಪ್ಪ ಅಂತ ಹೇಳಿದ್ನಿಲ್ಲ ನೀನು. ನೀ ಕಾಲ್ ತಕೋತೀನಿ ತಡಿ, ತೊಳಿತೀನಿ ತಡಿ ಮೊದಲೇನು. ಫ್ರೆಂಡ್ಸ ನೋಡ್ರಿ, ನಮ್ಮ ಮಮ್ಮಿ ನನಗ ಸೀರೆ ತಗೊಂಬಂದಾರ.
ನಾನು ಬಾಕ್ಯಾಗ ಒಂದ್ ಸರಿ ತಗೊಂಡಿನಿ.
ಗೋಲ್ಡನ್.
ಕೊಡಂಕಲ್ಲ ತಂದಿನಿ ಬಾಕ್ಯಾಗ ಒಂದು. ಕರೆಕ್ಟ್ ಕುಂದ್ರತ್ತ ಆಕಿಗೆ.
ಮಸ್ತ್ ಐತ್ ನೋಡಿ ಇದು ಸೀರೆ. ಅದಿಲ್ಲಕ್ಕ
ನಡ್ಯಾವ.
ಹಿಂದಗಡೆ ಬಿಚ್ಚಿ ನೋಡ್ತೀನಿ ತಡಿ.
ಬಾಟ್ಲಿಗಳು ಕೊಡ್ತೀರೇನು?
ಏ ಬಾಟ್ಲಿ ಅಂತ ಕೊಡು ಯಾವಾರ.
ನಮ್ಮ ಅಕ್ಕರು ಬಂದಾರ ನೋಡ್ರಿ.
ಸಾಕವ ಯವ್ವ, ಹಿಂಡ್ಲಿಕ್ಕಂದ್ರ ಟೆನ್ಷನ್ ಮಾಡ್ಕೋಬೇಡ್ರಿ ಈಗ.
ಯಾಕ ಹಾಯ್.
ಮುಂಜಾನೆ ಒಂದೇ ಹೊತ್ತು ತಿನ್ನುತ್ತೆ ಮಾ.
ಕೈ ಬಿಟ್ಬಿಡು.
ಮೊನ್ನೆ ನಾವು ಸೈತಕ್ಕ ನೋಡಿದಾಗಾದ್ರೆ ಅಷ್ಟ್ರ ಹ್ಯಾ ಮಾಡ್ತೀರಿ. ನಾನು ವಿಡೋದಾಗ ಒಂದ್ ಲೀಟ್ರ್ ಮಾಡ್ತೀರಿ. ನಮ್ಮ ನಿನಗೆ ಆಕಿ ನಂಗೆ ಚಂದಾಗಿ ವಿಡಿಯೋ ಮಾಡಕ ಬರಲ್ಲ ಅಂತ.
ಅಲ್ಲ ಇದು ಅಲ್ಲ, ಎಲ್ಲರೂ ಹೆಂಗ್ ಫೋರ್ಸ್ ಕೊಟ್ಟಾರ ನೋಡಿ ಇಲ್ಲಿ.
ವಿಡಿಯೋದಾಗ ಹೇಳಿ ಅದು.
ಸಿದ್ದಮ್ಮ, ನೀಲಮ್ಮರು, ಬಿಡಿ ಅಂಗಡಿ ಮಲ್ಲಕ್ಕ.
ಪೋರ್ಸ್. ಪೋರ್ಸ್.
ಆಯಿ ಕೊಡು.
ಅವ್ರಿಗೆ ಹೇಳಿದ್ದಿಲ್ಲ ಸಮೇತ ನಾನು.
ಓ ಹಿಂದಕ್ಕೆ ಬಿದ್ದಾನೆ ಮತ್ತ.
ನಾ ಬಿಡಿ ಅಂಗಡಿ ಮಲ್ಲಕ್ಕರಿಗೆ ಇಕ್ಕಟ್ಟ ಶಿವು ಫೋನ್ ಹಚ್ಚಿದೆ.
ಆಯಿ ಕೊಡು. ಅದು ಹೋದ್ರು ಆಯಿ ಹೋದ್ರು.
ಬೇ ನಿನ್ ಗೆಳತಿಗೆ ಹೇಳಿಲ್ಲ ಅಂದ ಶಿವು. ಅಲ್ಲಿ ಹೇಳ್ಬೇಕಾದ್ರ ಆಲೂರು ಶಿಲ್ಲಿಂಗ ಕೊಬ್ಬಕಿಗೆ ಆಕಿನೂ ಈಕಿದ ಎಷ್ಟು ವರ್ಣ ಮಾಡಿದ್ಲು. ಒಂದಿನ ನೆರ್ಬೆಂಚಿತನ ಆಲೂರಿಗೆ ಹೋಗಕ್ಕೆ ಅಂತ ಕೂಡಿ ಬಂದ್ರಂತ ಒಂದ ಬಸ್ನ್ಯಾಗ. ಭಾರಿ ಹುಡುಗಿ ಚಲೋ ಅಂತೇಳಿ ಅಂತಂದು ಅವ್ರಿಗೆ
ಚುಟ್ಟಿ, ನಿಮ್ಮ ಮಮ್ಮಿ ಒಮ್ಮೆ ಕಡ್ಲಿ ಬೇಳೆ ವಡ ಮಾಡಿಕೊಟ್ಟಿ. ಎಲ್ಲಿ? ಇಲ್ಲ ಅಲ್ಲಿ ನೀವು ಬಂದಾಗ ನೆನೆಕಿದ್ರ.
ಇಲ್ಲಿ ಇಲ್ಲಿ ಏನ್ ಪ್ರಯೋಗ ಮಾಡ್ತೀನಿ, ಅಲ್ಲಿ ಒಂದು ಪ್ರಯೋಗ ಮಾಡ್ತೀನಿ.
ಹ್ಮ್. ಈಗ ನೀ ಇಲ್ಲೇ ಅನು ಹೋಗಲ್ಲ, 4 ದಿನ ಇದು ಬರ್ಬೇಕಿಲ್ಲ.
ಆಮೇಲೆ ಎಲ್ಲರೂ ಎಷ್ಟು ವರ್ಣ ಮಾಡಿದ್ರು. ಹೋಗು ಮುಂದಾಗ ಗಾಡಿ ನಿಂದ್ರಿಸಿ ಬೇ ಆಚಿ
ಮುಂದಿನ ಡ್ರೈವರ್ ಮತ್ ಕಸಕ್.
ಸಾರ ಚಿಗವ್ವ ಹೇಳ್ಯಾಳ ನನಗ, ನಿಮ್ಗೆ ಹೇಳಕ ನೆನಪಾಗಿಲ್ಲ ಅಂತ ಹೋಗಿ ಹೇಳ ಅಯ್ಯಪ್ಪ ಅಂದೆ.
ರವಿವಾರ ರವಿವಾರನು
ಹೇಳಿದ್ರ ಅಡ್ರೆಸ್ ಬಂದು ಗಾಡಿ ಎತ್ತಿ ಬಂದಾರ.
ಓ
ಬಂದಿದ್ರಲ್ಲ ಮೊನ್ನೆನೂ ನಾವು ದವಾಖಾನಿಗೆ ಹೋಗ್ಬರತ್ತಿದ್ದೆ, ಮಾತಾಡ್ಸಿದ್ಲು.
ಅಲ್ಲ, ನಿನ್ನೆ ಮನೆ ಗುಂಡು ಏನಂದ, ಏ ದೊಡ್ಡಮ್ಮ ಎಲ್ಲರೂ ಮಂದಿ ಅಷ್ಟು ಮಂದಿಗೆ ಸೀರೆ ಮಾಡ್ಯಾರ, ಭಾಳ ಚಲೋ ಮಾಡಿದ್ರು ಊಟ.
ಅನ್ನ ಅತ್ತಿ ಪತ್ತಿ ಹಾ ನೀನು
ಶೀಕರ್ಣಿ ಹೋಳ್ಗಿದನ ದೊಡ್ಡದಾಗ್ಬಿಟ್ಟೈತಿ.
ಹ್ಮ್.
ನಮ್ಮ ಮಾತೇನ್ ಪುಣ್ಯ.
ಎಕ್ಕ
ಎಲ್ಲರಿಗೂ ಇದಾಗೈತ.
ಅಲ್ಲ, ಅನ್ನ ಸಾರು.
ಹಾ ಆದ್ರ ಇನ್ನೊಂದಿಷ್ಟು ಮಾನೆ ಅಂತ ತಗೊಂಡಿದ್ರ ಎಲ್ಲರಿಗೂ ಗಟ್ಟಿ ಚಿಕನೆನ ಬರ್ತಿತ್ತದು.
ಆಟ್ರಾಗ ಈಗ ಹಳೇದಿರಲ್ದಕ್ ಬಿಡು ಅಂದೆ ನಾ ಇದ್ರ.
ನಡ್ರಿ ಬರ್ರಿ ಫ್ರೆಂಡ್ಸ ನಮ್ಮ ಅಕ್ಕರು.
ನೋಡ್ರವ್ವ, ತವ್ರ ಮನೆ ಹೊಸ್ದಾಗ ಬಂದು ಹೊಂಟಾಳ. ಮಮ್ಮಿ ಕೈಲಿ ಮಕ್ಕಕ್ಕೆ ಮಂಗಳಾರತಿ ಮಾಡಿಸ್ಕೊಂಡು.
ಮುಂದಿನ ಸೋಮವಾರ ಕಸಕ್ಕೆ, ಮುಂದಿನ ಸೋಮವಾರ ಕಸಕ್ಕೆ ಹೊಳ್ಳಿ.
ಉಂಡು ಇಲ್ಲ ಅಕ್ಕ. ಹಾ, ಮುಂದಿನ ಸೋಮವಾರ ಕಸಕ್ ಬರ್ರಿ ಅಂತೇವ.
ಹೋರಿ
ಹ್ಮ್. ನೀ ಚಡ್ಡಿ ಹಾಕೊಂಡಿಲ್ಲ ಪಜ್ಜಿ, ಬೇಡ. ನಾ ಓಲೆ ಅಂತ ಚುಟ್ಟು ಕಾಯಿಸ್ಬರಕ. ನೀನು ಬರ್ತಿ?
ಹೊಸರು ಹೋರಿ.
ಯೋ, ಇವ್ ಚಡ್ಡಿಲ್ಲ, ಕೈ ನೋಡು, ಹಂಗೆ ನೋಡಿ ಒಂದು. ಓ ಮಳಗದನ್ ಚುಟ್ಟಿ, ಒಳಗ ಒಳಗ ಒಳಗದನ್.
ಓಮಿದ ಒಳಗದಾನ.
ಇದು ಏನು ಹಿಟ್ಟ? ಏ
ರಂಗೋಲಿ ಬೇ ತೋಸು ತೋದಂಗೆ ಅದು ಮೊದಲೇ.
ಚಡ್ಡಿ ಹಾಕ್ಬೇಕಿಲ್ಲ.
ಯಪ್ಪ, ಮತ್ತೆ ಚರಂಡೆ ಕಾಲಿಟ್ಟಿ ನೋಡ್ರಿ, ನೀರ್ ಹೆಂಗ್ ಹರಿತಾವತ್ತೆ.
ನೀ ಅಮ್ಮನ ಮನ್ಯಾಗ ತಗೊಂಡಿ. ಅಯ್ಯೋ, ನಾನ್ ಫೋನ್ ಅಂದ್ಲು ತೊಂಬರ.
ಏ ಎರಡು ಅಲ್ಲೇ ಇದ್ದು ನೀನ್ ನೋಡಿ ತೊಗೊಂಬರಕ್ ಬರ್ಲಿಲ್ಲ ನೀನು.
ನಡ್ರಿ ನೀವು ಹಂಗ ಬರ್ತಾರ.
ನಡ್ರಿ ನಡ್ರಿ ನಡಿಸಿರಿ, ಬರ್ರಿ ಬರ್ರಿ.
ಬಾಯ್ ಕರ ಅಮ್ಮ, ಅಜ್ಜಿಗೆ ಬಾಯ್ ಕರ್,
ಮಾಡ್ತಾನ ಊರ್ಗ್ ಹೋಗದಂತ ಟಾಟ ಮಾಡ್ತಾನ.
ಬಾಯ್ ಕರ್, ಬಾಯ್. ಹ್ಞೂ ಬಾ.
ಎಲ್ಲಿಗಾರ ಹೋಗೋದಂದ್ರ ಟಾಟ ಮಾಡ್ತಾನ. ಬರ್ರಿ. ಓಮಿಡಿ ಓಮಿಡಿ ಶಿರಿಡಿ ಇಳಿತು ನೋಡ್ರಿ.
ಹಂಗೊಂದು ಬಸ್ ಎಲ್ಲ ಕರಿತು.
ಇಲ್ಲಿ ರೋಡ್ ನೀರ್ ಬಂದ ಹಿಂಗ್ ತೊಳಿತಾರಲ್ಲ, ಮಸ್ತ್ ಅನ್ಸುತ್ತೆ ಆಟಾಡಕ್ ಹುಡುಗುರಿ. ಇಷ್ಟ ಜಾಗ ಇತ್ತಂದ್ರೆ ಗೋವಾದಾಗ ನಾನು ಯಾವ್ದು ಟೆನ್ಷನ್ ತಗೋತಿದ್ದಿಲ್ಲ ನೋಡು.
ಹ್ಞೂ
ಒಟ್ ಹಿಂಗ ಜಾಗ ಇದ್ದಿತ್ತಂದ್ರ. ಈಗ ಬರ್ರಿ. ಸರಿ, ಚಪ್ಪಲ್ ಹಾಕೊಂಡ್ ಬರ್ಲಿಲ್ಲ ನಾನು. ಒಂದ್ ಹೂ ತಂದಂಗಿಲ್ಲ, ಎದುರು ಹಿಡ್ಕೊಂಡಿದ್ದು. ಇಲ್ಲಿ ಹುಳ ಐತಿ ಅವ್ವ ಅಂದೆ ಅಂದ್ರೆ ಹಿಡ್ಕೊಂಡ ಬರ್ತಾನೆ ಕೈಯಾಗ. ಬಾಪ ಬರ್ರಿ ಫ್ರೆಂಡ್ಸ್, ಈ ಸದ್ ನಮ್ಮ ಅಕ್ಕನ ಊರಿಗೆ ಕಳಿಸಿ ಬರ್ತೀವ್ರಿ. ಇಲ್ಲೇ APMC bus ಹತ್ತಿಸಿ ಕಳಿಸ್ತೀವಿ ಅಂತ ಬರ್ರಿ ಅಂತ. ಸಿರಿ ಏ ಒಮ್ಮ, ಇಲ್ಲ ಇಲ್ಲ, ಅಲ್ಲಿ ಮುಂದೆ ಯಾರ ಜೊತೆ ಹೋಗ್ತಿ ನೀನು?
ಇಲ್ಲಿ ತರಬೇಕಲ್ಲ ಬಸ್. ತಾ ಈಗ ಮಮ್ಮಿ ಫೋನ್, ಮಮ್ಮಿ ಫೋನ್ ನೀನ್ ತಕೋದೇನ
ಯಾರ ಜೊತೆಗೆ? ಚುಟ್ಟಿ ಊರಿಗೆ ಹೋಗಲ್ಲ, ಈ ಮಮ್ಮಿ ಅಷ್ಟೇ ಹೋಗ್ತಾಳ. ಹೋಗ್ತೇನಿಲ್ಲ ಊರಿಗೆ? ಹಾ ಹ್ಞೂ ಅಂತ ಯಾಕ ಕರ್ಕೊಂಡು ಹೋಗ್
ಇರ್ತಾನ.
ಶಾಣೆ ಅದ ಯಾಕ ಹಂಗೆಲ್ಲ ಅವ. ಒಟ್ಟ ಮನಿಗ್ ಮದಿ ಬರ್ಬಾರ್ದು ನೋಡವ. ಅವಾಗ ಮನಿಗ್ ಬಂದ್ ಏನ್ ಖುಷಿನೇ ಹೆಚ್ಚಾಗುತ್ತೋ ಏನ್ ಅವ್ರ ಮುಂದ್ ಏನ್ರ ಮಾಡ್ಬೇಕನ್ಸುತ್ತೋ ಒಟ್ಟು ಗೊತ್ತಿಲ್ಲ. ಚುಟ್ಟಿ ಯಾರು ಇರ್ಲಿಕ್ಕೆ ಹೆಂಗಿರ್ತಾನ, ಮನಿಗೆ ಬರಲ್ಲಕ್ಕ
ಬರೇ ಹೊರಗೆ ಆಡಿದ್ದಾಡಿದ್ದು.
ಸುಮ್ಮ ಹೊರಗಾಡ್ತಾನ. ಅದನ್ನ ಒಬ್ರು ಯಾರ ಮನಿಗ್ ಬಂದ್ರಲ್ಲ ಅವ್ರ ಇದ್ರಿಗೆ ಅದನ್ ಮಾಡೋದು ಇದನ್ ಮಾಡಕ್ ಹೋಗುದು, ಜ್ಯೂಸ್ ಕೊಡು ಆತ ಯಾರ ಬಂದಾಗ ತಿನ್ನಕ್ ಬಿಡುದು, ರೊಕ್ಕ ಕೊಡು ಅನ್ನೋದು. ನಾನು ಹಿಂಗೆ ಮಾಡ್ತಿದ್ನಿ ಮೊದಲು ಪಾಪು. ಈಗ ಅದಕ್ಕೆ ಅವನು ಹಂಗ ಮಾಡ್ತಾನ ಅಂತ ಅವ ಅಂತ ಆ ಕಡೆ ಇಡೀ ಕುರಿತಿ APMC ಅಯ್ಯ ಸೈಡಿಗೆ
ಹಾಕಿ
ಸೈಡಿಗೆ ಬಾ, ಗಾಡಿ ಬಂತಂದ್ರ
ನಾಯಿನೇ ಹಂಚ್ಬೇಕು ಅವ್ನು ನೋಡಿ ಹಂಗ ಮಾಡ್ತಾನ.
ಓ ಗದ್ದಾಗ್ತೀನಿ ಹಂಗ. ಬಾ ಓಕೆ ರೀ, ನಮ್ಮ ಅಕ್ಕರಿಗೆ ಊರಿಗೆ ಕಳಿಸಿ ನಾ ಮತ್ತೆ ಹೋಗ್ತೀವಿ, ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬಾಯ್. ಬಸ್ ಬಂತು. ಚಪ್ಪಲ್ ಹಾಕೊಂಡ್ ಬರೋದಿಲ್ಲ ಮಾರಾಯ ನೀನು. ತರ್ಬತ್ತಾಯಕ ಈಗ ಗದ್ಲಿರಲ್ಲ, ಆದ್ರ ಬಸ್ ಬರೋದು ಕಮ್ಮಿ. ಬಸ್ ಬಂತ್ ನೋಡ್ರಿಪ್ಪ. ತಾ ಹತ್ತುಂಬ ಪಟ್ಟಣ ನಿಂದ್ರನ್ರಿ, ಬಸ್ಸಿಗೆ ನಿಂದ್ರಸ್ರಿ.
ಮಾಡ್ಬೇಕು.
ನಾನು ಬರ್ತೀನಪ್ಪಾಜಿ, ನಾನು ಬಿಟ್ಟೋಕೇನ? ಕೈ ಮಾಡ್ರಿ, ಕೈ ಮಾಡ್ರಿ.
ಎಲ್ಲ ಮಾಡ್ಬೇಕು ಅದೇ. ಇಲ್ಲ ಇಲ್ಲ.
ಹಾ, ಉಣಸಿಗಿ ಉಣಚಿಗಿ ದೇವಿ ಹಾಳ್. ತಡಿ ತಡಿ, ಹತ್ತನ್ ತಡಿ. ಗದ್ಲೈತಾನ? ತಡಿ, ನಿಂದ್ರ ನಿಂದ್ರ. ಹೋದ್ರು ಮಮ್ಮಿ, ಹೋದ್ರು ಮಮ್ಮಿ, ಹೋದ್ರು. ಆ ಕಡೆ ಒಂದ್ ಬಂತು, ಹಿಂಗೊಂದ್ ಹೋತು. ಚೋಟಿ ಹಂಗೊಂದ್ ಬಂತು, ಹಿಂಗೊಂದ್ ಹೊಂಟು. ಕುರಿಗಳು ನೋಡಿಲ್, ಕುರಿಗಳ ಶ್ರೀ ಕುರಿ ನೋಡಿಲ್ಲ ಶ್ರೀಗ ನೋಡಿಲ್, ಕುರಿ ಹಸದ ನೋಡಿ. ಓಡು ಓಡು ಉಡು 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 ಉಡು. ಶ್ರೀ ಟಗರೆಲ್ಲ ಹೇಳಪ್ಪ ಇದ್ರೊಳಗ. ಟಗರು ಟಗರು ಟಗರು. ನಮ್ಮೂರ ವಾತಾವರಣ ಡಬಲ್ ರೋಡ್ ಹಾಕಿರಿ, ಇಷ್ಟು ಮಸ್ತ್ ಅನ್ಸುತ್ತಾ, ಭಾಳ ಚಂದ ಅನ್ಸುತ್ತಾ. ಸಂಜೆ ಮುಂದೆ ವಾಕಿಂಗ್ ಅದೆಲ್ಲ ಬರೋರಿಗೆ ಮೊದಲು ಭಾಳ ಇದು ಅಂದಂಗ ಅನಿಸ್ತೈತಿ. ಈಗ ಇಲ್ರಿ, ಆರಾಮ್ಸೆ ಹೋಗ್ತಾರ, ಆರಾಮ್ಸೆ ಬರ್ತಾರ. ನೋಡ್ರಿ ಹೆಂಗದ ಟಗರ.
ನಾನು ಹೋಗಿನಿ ಮಮ್ಮಿ.
ಈಚೆ ಕಡೆ ಬಾ. ನಿಮಗನ್ ಬೇಕಪ್ಪಾಜಿ? ಮಮ್ಮಿ ಎಲ್ಲೋದ್ಲ? ಬಾಗು ಅಕ್ಕ ಎಲ್ಲೋದ್ಲಪ್ಪಾಜಿ? ಅಲ್ಲೋದ್ಲಪ್ಪ. ಮಾಡ ನೋಡ್ರಿ. ಅಬ್ಬ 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 ಮಸ್ತ್ ಚುಟ್ಟಿ. ನಾನು ನಿಜ ಇನ್ನ 4 ದಿನ ಬಿಟ್ಟ ಬರ್ತೀನಿ ಅನ್ಕೊಂಡಿದ್ನಿ. ವಿಡಿಯೋದಾಗ ಹಂಗೆ ಹೇಳಿನಿ, 4-5 ದಿನ ಬರೋದೇ ಇಲ್ರಪ್ಪ ಚುಟ್ಟಿ ಅತ್ತ.
ತಯಾರಾಗಿದ್ದೆ.
ಹಾ ಆ
ಮಮ್ಮಿ, ನಾನು ಬರ್ತೀನಿ ಬಿಡ ಅಂದ್ಲು.
ನೀ ಒಬ್ಬಾಕೆ ತಯಾರಾಗಿದ್ದೇನೆ ಬರಾಕ? ಹೌದನ?
ಮಳೆ ಆಯ್ತು, ಮಳೆ ಆಯ್ತು.
ಹಾಯ್ ಫ್ರೆಂಡ್ಸ್, ಬರ್ರಪ್ಪ ಎಲ್ಲರೂ ಹೆಂಗದ್ರಿ? ನಾವಂತೂ ಸೂಪರ್ ಆಗದೀವಿ ನೋಡ್ರಿ. ಅನ್ನ ಇದು ಇಷ್ಟು ಮಸ್ತ್ ಆಗೈತಂದ್ರ ಏಕ್ ನಂಬರ್ ಆಗೈತಿ. ನಾನು ತತ್ತಿದು ಅನ್ನ ಮಾಡೀನಿ. ನಮ್ಮ ಮನೆಯವ್ರು ಮಾಡ್ತಿದ್ರು ಜಾಸ್ತಿ ಎಗ್ ರೈಸಿನ ಟೈಪ, ಹಂಗತೆ ಅಷ್ಟು ಚಂದ ಏನಾಗಿಲ್ಲ. ಸುಮ್ಮ ಒಂದು ಲೆಕ್ಕಕ್ಕೆ ಮೀಡಿಯಮ್ದಾಗ ಮಾಡೀನಿ ನೋಡ್ರಿ ಇಲ್ಲಿ. ನಂಗೆ ನಮ್ಮ ಮನೆಯವ್ರು ಮಾಡೋದಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತ್ರಿ. ಫೋನ್ ಹಚ್ಚಿದಾಗ ಹೇಳ್ತಿರ್ತಾರೆ, ಸರು ಈ ಸಲ ಯಾಕೋ ಭಾಳ ಬೇಜಾರು ಅನ್ಸತೈತಿ, ನಾ ಬರ್ತೀನಿ ಬರ್ತೀನಿ ಕರ್ಯಾಕಂತೇಳಿ. ನಾನೇ ಒಂದಿಷ್ಟು ದಿನ ಮುಂದೆ ಓಡಾಕತ್ತೀನಿ. ನಾ ಕಾಲಾಗೆ ನಾಗರಮಾಸಿ ಬಂದೈತಿ, ಎಲ್ಲರೂ ಹಬ್ಬಕ್ಕೆ ಬರ್ತಾರ, ನೀನು ಇಲ್ಲಿಂದ ಅಲ್ಲಿಗೆ ಹೋಗ್ತೇನಂತ ಮಮ್ಮಿಯವ್ರು ಅನ್ನಕತ್ತಾರ. ಹಾಗಾಗಿ ಇಷ್ಟು ದಿನ ಹುಡುಗರಿಗೆ ಆರಾಮಿಲ್ಲ ಅದು ಇದು ಅಂತೇಳಿ ಸುಮ್ಮನೆ ಇದು ಮಾಡ್ತಿದ್ವಿ. ಈಗಂತೂ ಎಲ್ಲ ಆರಾಮಾಗೈತಿ. ಯಾಕೆ ಅಷ್ಟು ಇದನ್ನು ಮಾಡ್ತಿ ಅಂತೇಳಿ ಮಮ್ಮಿ ಅನ್ನಕತ್ತಾರ. ಇನ್ನೂ 4 ದಿನ ಟೈಮ್ ಐತ್ರಿ. 4 ದಿನದೊಳಗೆ ಹೋದ್ರ ಹೋಗಿರ್ತೀನಿ, ಇಲ್ಲ ಅಂತಂದ್ರೆ ನಾಗರ ಅಮಾವಾಸ್ಯೆ ತನನು ಇಲ್ಲೇ, ನಾಗರ ಪಂಚಮಿ ತನನು ಇಲ್ಲೇ ಇರೋದಾಗ್ತೈತಿ. ಯಾಕಂದ್ರೆ ಅದ್ರ 4 ದಿನದ ಮ್ಯಾಗ ನಾನು ಹೋದ್ನಿಯಪ್ಪ ಅಂತಂದ್ರೆ ಏನು ಹಬ್ಬ ಏನು ಭಾಳ ದಿನ ಇರಂಗಿಲ್ಲ, ಒಂದು ಇನ್ನೊಂದು ವಾರ ತನಕ ಅಷ್ಟೇ ಇರ್ತದ್ರಿ ಮುಂದೆ ಹಬ್ಬ. ಹೋದ್ರಿ ಈ ಕಡೆ ಹಬ್ಬ ಮಾಡ್ದಂಗೂ ಅನ್ಸಂಗಿಲ್ಲ, ಅಲ್ಲಿ ಹೋಗಿ ನನಗೂ ಸಮಾಧಾನ ಆಗಲ್ಲ. ಹಾಗಾಗಿ ನೋಡ್ರಿ ಸೂಪರಾಗಿ ಅಂತ ಅನ್ನ ರೆಡಿ ಆಗೈತಿ. ಈಗ ನಾನು ಊಟ ಮಾಡ್ತೀನಂತ.
ಬರ್ರಿ, ನೀವು ನಿಮ್ಮ ಮನ್ಯಾಗ ಏನು ಸ್ಪೆಷಲ್ ಮಾಡಿರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಡೈಲಿ ಅಂತೂ ಏನೂ ಸ್ಪೆಷಲ್ ಮಾಡೋಕ್ಕಾಗಂಗಿಲ್ಲ. ಸ್ಪೆಷಲ್ ಅಂದ್ರೆ ನಮ್ಮ ಕಡೆ ಅಂತೂ ಫೇಮಸ್ ಊಟ ಅಂದ್ರೆ ರೊಟ್ಟಿ ಅಂತಲೇ ಹೇಳ್ಬೋದು, ರೊಟ್ಟಿ ಪಲ್ಯ ಅದೆಲ್ಲ. ಆದ್ರೆ ಕೆಲವೊಂದು ದಿನ ಕೆಲವೊಂದು ಟೈಮ್ದಾಗ ಕೆಲವೊಂದು ವಾತಾವರಣದಾಗ ಅಡ್ಗೆ ನಾವು ಚೇಂಜ್ ಮಾಡ್ತಿರ್ತೀವಿ. ಅದಕ್ಕೋಸ್ಕರ ಕೇಳಿದೆ ರೀ, ನೀವೇನು ಸ್ಪೆಷಲ್ ಮಾಡಿದ್ರಿ ಅಂತ ಹೇಳ್ಕೇಸಿ. ಇವತ್ತು ಅಕ್ಕಾರ ಬಂದಿದ್ರಲ್ಲ, ಮಧ್ಯಾಹ್ನ ಊಟ ನಮ್ಮದು ಗ್ಯಾಪೇ ಆಗಿಬಿಡ್ತು. ನಾವು ಮುಂಜಾನೆ ಡೈರೆಕ್ಟ್ ನಾಷ್ಟ ಮಾಡ್ಲಾರ್ದ ರೊಟ್ಟಿ ಪಲ್ಯ ಮಾಡಿದ್ವಿ. ಹಾಗಾಗಿ ಮಧ್ಯಾಹ್ನ ಅವರು ಬಂದಿದ್ರಂತೇಳಿ ಸ್ವಲ್ಪ ನಾಷ್ಟ ಅಷ್ಟೇ ಸುಮ್ಮ ಅದು ಚಟ ಮಟ ಥರ ಮಾಡಿ ಮುಗಿಸಿದ್ವಿ. ಹಾಗಾಗಿ ಈಗ ಅನ್ನ ಅಷ್ಟೇ ಮಾಡಿದ್ರತ್ತಂತೇಳಿ ಮಾಡಿ ನೋಡ್ರಿ. ಜಾಸ್ತಿ ಮಾತಾಡಿದ್ನಂತೆ ಅನ್ಕೋತೀನಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಹಾಯ್ ಫ್ರೆಂಡ್ಸ್, ಬರ್ರಿ ಸದ್ಯಕ್ಕೆ ಮತ್ತು ನಾನು ಲಾಗ ಸ್ಟಾರ್ಟ್ ಮಾಡೀನಿ. ಇಲ್ಲಿ ನೋಡ್ರಿ, ಮಷಿನ್ ಬಲ್ಲೆ ಬ್ಲ್ಯಾಕ್ ಕಲರ್ ನೈಟಿ. ಇದಾಗಲೇ ಈಗ ಸೈತಕ್ಕ ವಿಡೋದೊಳಗೆ ಉಟ್ಟಾಳ, ಹಾಗಾಗಿ ನಿಮಗೆ ಗೊತ್ತಾಗಿರ್ಬೋದು ಉದ್ದನ್ ತೋಳಿನ ನೈಟಿ ರೀ ಇದು. ನಾನು ಅಕ್ಕ ಇಬ್ಬರು ಸೇಮ್ ನೈಟಿ ತೊಗೊಂಡಿದ್ವಿ. ಆದರೆ ಅಕ್ಕ ನಾನು ಏನು ನಂದು ನೈಟಿ ನಿನ್ನ ನೈಟಿ ಒಂದಿಷ್ಟು ದಿನ ಉಡ್ತೀನಿ ಅಂತ ಹೇಳಿ ನಂದೇ ನೈಟಿನೇ ಇಲ್ಲಿದ್ದಾಗ ಹಾಕ್ಕೊಂಡಿದ್ದಳ್ರಿ ಅಕ್ಕ. ನಾನು ಮತ್ತು ಇನ್ನೂ ಫಿಟ್ಟಿಂಗ್ ಮಾಡಬೇಕು, ಅಲ್ಲಿ ತನಕ ಉಟ್ಕೊಂಡು ನೀನು ಅಂತ ಹೇಳಿದ್ನಿ. ಹಂಗಾಗಿ ಇಲ್ಲಿ ಲಾಗ್ದೊಳಗೆ ಅಕ್ಕ ಈ ನೈಟಿ ಹಾಕ್ಕೊಂಡಿರೋದು ನೀವು ನೋಡಿರ್ತೀರಿ. ಇದು ಒಂದು ನೈಟಿ ರೀ, ಇನ್ನೊಂದು ಹೊಸ ನೈಟಿ ಐತಿ ಫ್ರೆಂಡ್ಸ್, ಅದನ್ನು ನಾನು ನಿಮಗೆ ಮತ್ತೆ ನಾಳೆ ಶೇರ್ ಮಾಡ್ಕೋತೀನಿ ಅಂತ. 3 ನೈಟಿ ಫಿಟ್ಟಿಂಗ್ ಮಾಡುವುದವು ನಾನು. ಒಂದು ಬಟರ್ಫ್ಲೈಯಿಂದ, ಇನ್ನೊಂದು ಇದು ಲಾಂಗ್ ತೋಳಿಂದ, ಇನ್ನೂ ಒಂದು ಕ್ರಶ್ ಒಳಗೆ ನನಗೆ ಇಷ್ಟ ಆಯ್ತು ಅಂತೇಳಿ ನಾನು ತೊಗೊಂಡೀನಿ. ಇವೆರಡು ನೈಟಿ ನನಗೆ ಮಮ್ಮಿ ಕೊಡಿಸಿರೋ ಅಂಥದ್ದು ಅದಾವು. ಫಿಟ್ಟಿಂಗ್ ಮಾಡಾತೀನಿ ರೀ. ಟೈಮ್ ಈಗ ಎಷ್ಟಾಗೈತಿ ಅಂತಂದ್ರೆ ನೋಡ್ರಿ, ಇಲ್ಲಿ ತೋರಿಸ್ತೇನೆ ನಿಮಗೆ ಟೈಮ್ ಕೂಡ. ರಾತ್ರಿ 11:30 ಆಗೈತೆ ರೀ. ನೋಡ್ರಿ ಹೊರಗಡೆ ಪೂರ್ತಿ ಕತ್ಲೈತಿ. ಮಮ್ಮಿನೂ ಆರಾಮ್ ಮಲ್ಕೊಂಡಾಳ. ಓಮ ಜೋಳ್ಗಿ ಒಳಗದಾನ, ಸಿರಿ ಇಲ್ಲಿ ಕೆಳಗದಾನ ರೀ, ಸೃಷ್ಟಿನೂ ಮಲ್ಕೊಂಡಾಳ. ಸೃಷ್ಟಿ ಯಾಕೆ ಬಂದ್ಲಂತ ಹೇಳಿ ನಾನು ನಿಮಗೆ ಹೇಳ್ತೀನಂತ. ಇವಾಗ ಫಿಟ್ಟಿಂಗ್ ಮಾಡ್ಕೋಬೇಕಂತೇಳಿ ಅಂದ್ಕೊಂಡಿದ್ದೆ, ನೀವ ಅಂತ ಆಗುತ್ತಾ ಅಂಥೇಳಿ. ಆದ್ರೆ ಏನು ಮಾಡಿರಿ ಅವರು, ಮಮ್ಮಿ ದಾರ ತೊಗೊಂಬ ಅಂತ ಹೇಳಿದ್ನಲ್ಲ, ಎಲ್ಲ ಕಲರ್ ದಾರ ತಂದಾಳ. ಆಲ್ಮೋಸ್ಟ್ ಬ್ಲ್ಯಾಕ್ ಕಲರ್ ಒಂದು ಬಿಟ್ಟಾಳ. ಈ ಸದ್ಯಕ್ಕೆ ಅಂಗಡಿ ತೆಗ್ದಿರಲ್ಲಲ್ಲ, ಹಂಗಾಗಿ ಬಿಟ್ಟಿನಿ. ಬ್ಲ್ಯಾಕ್ ಕಲರ್ದು ಈ ನೈಟಿ ಮ್ಯಾಗ ರೀ ದಾರ ಎದ್ದು ಬರುತ್ತೆ ಬಿಳಿ ಕಲರ್ದು. ಒಳಗಿನ ಸೈಡ್ ಎಲ್ಲ ನಡೀತೈತ್ರಿ. ಮೇನ್ ದಾರ ನೈಟಿಗೆ ಎದ್ದು ಕಾಣೋದಂದ್ರೆ ಕೆಳಗಿನ ನೈಟಿ ನಮ್ಮ ಹೈಟಿನ ಪ್ರಕಾರ ಹಿಡ್ಕೋತೀವಲ್ಲ, ಅಲ್ಲೇ ಜಾಸ್ತಿ ಕಾಣಿಸ್ಲ ಕಲರ್. ಹಾಗಾಗಿ ನಾನು ಈ ಸದ್ಯಕ್ಕೆ ಅದನ್ನು ಬಿಟ್ಟೆ. ಇಲ್ಲಾಂದ್ರೆ ಇದೊಂದು ನೈಟಿ ಪೂರ್ತಿಯಾಗಿ ಕಂಪ್ಲೀಟ್ ಆಗಿಬಿಡ್ತಿತ್ತು ರೀ ಫ್ರೆಂಡ್ಸ. ಈಗ ಅಗಲಿ ಟೈಮ್ದಾಗ ನಾನು ಏನಾದರೂ ಫಿಟ್ಟಿಂಗ್ ಮಾಡಕತ್ನಿ ಅಂತಂದ್ರೆ ಇವ್ರು ನನಗಿಬ್ಬರು ಮಕ್ಕಳ ಬಿಡಂಗಿಲ್ಲ ಅಂದ್ಕೊಂಡು ಈ ಪ್ಲ್ಯಾನ್ ಹಾಕಿದ್ದೆ ರೀ ನಾನು. ರಾತ್ರಿ ನೈಟಿ ಫಿಟ್ಟಿಂಗ್ ಮಾಡಿದ್ರೆ ಆತು ಅಂದ್ಕೊಂಡು ಕೇಸಿ ದಾರ ಸಂಬಂಧ ಇರಲಿ ಬಿಡ ಅಂತೇಳಿ ಮುಂದೆ ಇದನ್ನು ಮಾಡಿದ್ದೆ ರೀ. ಇದಿಷ್ಟು ಕಟ್ ಮಾಡಿದ್ದೆ ರೀ ನನ್ನ ನೈಟಿ ಒಳಗೆ ಬಂದಿರೋದು. ಇದು ಏನಪ್ಪ ಅಂತಂದ್ರೆ ಜೇಬ್ರಿ ಇದು.
ಜೂಟ್ ಕಾಟನ್ ಎಷ್ಟು ಕಾಸ್ಟ್ಲಿ ಅಲ್ರಿ ಇವು. ಒಂದು ಕುಸಿಗೇನು ಕುಲಾಯಿ ಮಾಡಿದ್ರೆ ಮಸ್ತ್ ಕಾಣತ್ತತ್ತ, ಚಂದ ಐತಿ ರೀ ಅರ್ವಿ. ಹಂಗಾಗಿ ಇದು ಕಿಶನ್ ಕಟ್ ಮಾಡಿಬಿಟ್ಟಾರೆ ಪೂರ್ತಿ. ಅಂದ್ರೆ ಈ ಥರ ಇದ್ರ ಕಿಶೆ ಬಂದಿರ್ತಾವಲ್ರಿ, ಅವು ಚಲೋ ಬರ್ತಾವೆ. ಮುಂದ್ಗಡೆ ಜೇಬಿನ ತಕ ಬಂದಿರ್ತಾವಲ್ಲ ಈ ಥರ ಇದ್ರ ಕಿಶೆ, ಅವು ಆದ್ರೆ ಎಲ್ಲಿದ್ರು ನಡಿತಾವೆ. ಅದನ್ನ ಕಿತ್ತಿ ಬೇಕಾದ್ರೆ ಹಚ್ಕೋಬೋದು. ಈ ಸೈಡಿಗೆ ಬರ್ತಾವೆ ನೋಡ್ರಿ ಜೂಟ್ ಕಟ್ಟಂದಾಗ ಹೆಚ್ಚಾನೆಚ್ಚು ಬರೀ ಸೈಡಿಗೆ ಬರ್ತಾವ್ರಿ ಕಿಶೆ. ಅವು ಕೆಳಗಿದ್ರೆ ಏನು ಅನ್ಸಲ್ರಿ, ತೀರಾ ಹೈಟ್ ಇದ್ರೆ ಸರಿ ಅನ್ಸಂಗಿಲ್ಲ. ಅವು ಫಿಟ್ಟಿಂಗ್ ಮಾಡೋ ಮುಂದಾಗೂ ಕೊಚ್ಚಿ ಬಂದ್ಬಿಡ್ತೈತಿ ರೀ ಅದು. ಇವಾಗ ಅಕ್ಕ ಹಾಕೊಂಡಿದ್ಲು, ಆಕಿ ಕರೆಕ್ಟ್ ಕುಂದಿರ್ತಿತ್ತು, ಆಕಿನ ಸೈಜಿಗೆ ಆಕಿದ್ ನಡೀತಿತ್ತು. ಇವಾಗ ನನ್ನ ಫಿಟ್ಟಿಂಗಿಗೆ ನಾ ಮಾಡ್ಕೋಬೇಕಾದ್ರೆ ಒಂದು ಸ್ವಲ್ಪ ಫಿಟ್ಟಿಂಗ್ ಮಾಡ್ಬೇಕಾಗ್ತೈತಲ್ಲ, ಅದು ಕಿಶೆದ್ದು ಬಾಯಿ ಮುಚ್ಚಿದಂಗೆ ಆಗ್ಬಿಡ್ತೈತಿ. ಹೋಲ್ಬಿಡ ಅಂತೇಳಿ ಅದನ್ನ ಹೊಲ್ಗೆ ಬಿಚ್ಚಿ ನಾನೇ ತೆಗೆದ್ಬಿಟ್ಟೇನಿ. ನೋಡ್ಬೇಕ್ರಿ ಏನಾಗುತ್ತೆ ಅಂತೇಳಿ. ಫಟ್ ಫಟ್ ಮುಗಿಸಿ ಹಿಡ್ಕೋಬೇಕಂತೇಳಿ ನಾನು ಪ್ಲ್ಯಾನ್ ಆಗಿದ್ನಿ, ಅದು ಒಂದು ಪ್ಲ್ಯಾನ್. ಆ್ಯಕ್ಚುಲಿ ನಾನು ಮುಂಚೆನೇ ಅಂದ್ಕೊಂಡು ಒಂದು ಬ್ಲ್ಯಾಕ್ ಕಲರ್ ದಾರ ಇರಂಗಿರಲಿ ಅಂದು ತಂದಿದ್ರೆ ನಡೀತಿತ್ತು. ಒಂದು ಐದಾರು ಕಲರ್ ಮಮ್ಮಿ ತಂದಾಳ, ಬೇರೆ ಕಲರಿಗೆ ಏನೋ ಅನ್ಸಲ್ಲ, ಬ್ಲ್ಯಾಕ್ ಕಲರ್ ಮ್ಯಾಗ ಎದ್ದು ಬರುತ್ತೆ ನೋಡಿ ತೋರಿಸಿದೆ ನಾನು ನಿಮ್ಗೆ ಹೆಂಗದ ಅಂತೇಳಿ. ಇರ್ಲಂತೇಳಿ ಬಿಟ್ಟೆ ನೋಡ್ರಿ. ಮತ್ತು ಸೃಷ್ಟಿ ಯಾಕೆ ಬಂದ್ಲು ಅಂತ, ಒಂದು 4 ದಿನ ಇರ್ತಾಳೆ ಅಂದಿದ್ನಿ, ಇವಾಗ ಯಾಕೆ ಸೃಷ್ಟಿ ಬಂದ್ಲು ಅಂತೇಳಂದ್ರೆ, ಮಳೆ ಆಗೈತೆ ನೋಡ್ರಿ ಈಗ. 2 ದಿನ ಹೋಗಿದ್ದ ದಿನ ಮತ್ತು ನಿನ್ನೆ 2 ದಿನನೂ ಕಸ ತೆಗ್ದಾರ. ನಿನ್ನೆ ಸಂಜೆನ ಮಧ್ಯಾಹ್ನಗನೇ ಫುಲ್ಲು ನಾನು ವಿಡಿಯೋದಾಗ ತೋರ್ಸಿಲ್ಲ ಯಾವ ಥರ ವಾತಾವರಣ ಆಗ್ಯದ ಅಂತೇಳಿ. ಇಲ್ಲಿ ಮಳೆ ಎಲ್ಲ ಹೋಗ್ಬಿಡ್ತೀರಿ, ಅದು ಜಾಸ್ತಿ ಆಗಲಿಲ್ಲ. ಅದು ಗಾಳಿ ಜಾಸ್ತಿ ಬಿಡಕತ್ತಲ್ಲ, ಮಳೆ ಹೋದಂಗಾಗನ ಅಲ್ಲಿ ಮಸ್ತ್ ಜೋರಾಗ್ಯದಂತ್ರಿ. ಇಷ್ಟಿಷ್ಟೇ ಸಣ್ಣ ಬೆಳೆ ಇರ್ತಾವ್ರಿ ಅವು, ಇನ್ನೂ ಇಷ್ಟೇನು ಒಂದು ಗೇಣೇನು ಬಂದಾವಂತ. ಅದ್ರೊಳಗೆ ಈಗ ಕಸ ತೆಗ್ಯಕ್ಕೆ ಬರಲ್ರಿ. ಒಂದ್ಸಲ ಮಳೆ ಆಯ್ತಪ್ಪ ಅಂತಂದ್ರೆ ಅದು ತೆಗ್ಯಕ್ಕೆ ಬರಲ್ಲ ಅಂತ. ಇನ್ನೂ ಜಾಸ್ತಿನೂ ಇಲ್ರಿ, ಕಸ ಸಣ್ಣದೈತಿ. ಯಾರಿಗಿ ಆಳಿಗೂ ಹಚ್ಚಿಲ್ರಿ ಅವ್ರಿಗೆ ಅಷ್ಟು. ಸುಮ್ಮ ಹತ್ತಿ ಒಳಗೆ ಕ್ರಾಸ್ ಹತ್ತಿ ಮಾಡ್ಯಾರಲ್ಲ ಈ ವರ್ಷನು, ಆ ಹತ್ತಿ ಸಂಬಂಧ ಎಲ್ಲೆಲ್ಲಿ ಕಣ್ಣತ್ತ ಅಲ್ಲಲ್ಲೇ ಬಿಚ್ಚಿದ್ರಾತಂತೇಳಿ ಇವ್ರು ಅಂದ್ಕೊಂಡಿದ್ರು. ತಾಳಿಗೆ ಪಿನ್ನ ಹಾಕೋಬಾರ್ದು ಅಂತಾರೆ, ಇದು ಹೊಲ್ಗೆ ಬಿಚ್ಚೋ ಸಂಬಂಧ ತೊಗೊಂಡಿನ್ರಿ ನಾನು. ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳ್ರಿ ಯಾಕೆ ಹಾಕೋಬಾರ್ದು ಅಂತೇಳಿ. ಆ್ಯಕ್ಚುಲಿ ಎಲ್ಲರೂ ಜಾಸ್ತಿ ತಾಳಿಗೆ ಪಿನ್ನ ಹಾಕೊಂಡೇ ಹಾಕೋತಾರ. ಗೊತ್ತಿದ್ದವ್ರು ಯಾರಾದರೂ ಕಮೆಂಟ್ ಮಾಡಿ ಹೇಳ್ರಿ. ಹಾಗಾಗಿ ಅದು ಕಸ ಕಿತ್ತದಾಗಲ್ಲ ಅಂತ ಹೇಳೋಣ. ಮತ್ತೇನೈತಿ, ಎಲ್ಲರೂ ಬಾಗುಂದು ಚಿನ್ನೊಂದು ಸಾಲೆ ಸುಟ್ಟಿ ಇದ್ದಾಗನೇ ಮತ್ತೆ ಹೋಗಾರಲ್ಲ ಅವರು. ಹಂಗಾಗಿ ಮತ್ತು ಮುಂದಿನ ಶನಿವಾರ ರವಿವಾರ ಬರ್ಲಾಕ್ ಬಿಡ ಅಂದ್ಕೊಂಡು, ಮಮ್ಮಿಗೂ ಆರಾಮಿದ್ದಿದ್ದಿಲ್ಲಲ್ಲ, ಮಾಮ ಬಂದು ಹೋಗಿದ್ದ ಮೊನ್ನೆ, ಅಕ್ಕನೂ ನನಗೂ ತಡೆಯೋದು ನಿಂದ್ರಕ್ಕಾಗಲ್ಲವ, ಕೆಲಸನೂ ಇಲ್ಲ ನಡೀರಿ ಅಂತೇಳಿ ಎಲ್ಲರೂ ಕೂಡಿ ಬಂದು ಇವತ್ತು ಕುಂತು ನಿಂತು ನೀವ ಅಂತ ಮಾತಾಡ್ಕೇಸಿ ಹೋದ್ರು ನೋಡ್ರಿ. ಹಂಗೆ ಸೃಷ್ಟಿ ನೆನೆತಿ ಮತ್ತು ನೋಡೋಣ ಮುಂದಿನವ್ರು ಕಳ್ಸಕತ್ತೆ ಅಂತೇಳಿ ಬಿಟ್ಟು ಹೋದ್ರು. ನನಗೊಂಥರ ಚಲೋ ಆತ್ರಿ, ಸೃಷ್ಟಿ ಯಾವಾಗ ಬರ್ತಾಳೆ ಯಾವಾಗ ಬರ್ತಾಳೆ ಅಂತೇಳಿ ನಾನು ಅನ್ನಕತ್ತಿದ್ನಿ. ಈಗ ನೋಡ್ರಿ ಆಕೆ ಆರಾಮ್ ಅದಾಳ ಈ ಸದ್ದ, ಊಟ ಆತು ಎಲ್ಲ ಆತು ನೀವ ಅಂತ ಈಗ ಅವರು ಮಲ್ಕೊಂಡಾರ, ನಾನೇ ಮಲ್ಕೊಂಡು ಹೊಲ್ಯಾಕತ್ತೀನಿ. ಒಂದು ವೇಳೆ ಇವಾಗ ನಡ್ಬರ್ಕ್ ಎದ್ನು ಅಂತಂದ್ರೆ ಓಮಾರಲ್ಲಿ ಸಿರಿ ಆರ್ಲಿ, ಓಮ್ ಇನ್ನೂ ಜೋಳಿಗ್ಯಾಗ ಅದಾನ, ಆಕೆ ಸೃಷ್ಟಿ ತೂಗ್ತಾಳ್ರಿ ಹೇಳಿದ್ನಂದ್ರೆ. ನಾನೇ ಇದ್ದಿದ್ನಂದ್ರೆ ಅದೆಲ್ಲ ಮಾಡಕ್ಕೆ ಒಂದು ಸ್ವಲ್ಪ ಇದು ಅನ್ನಿಸ್ತೈತೆ. ಇರಲಿ ರೀ, ಮತ್ತೆ ನಾಳೆಗೆ ಸಿಗೋಣ ಅಂತ ಹೇಳ್ಕೊತ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ. ಬಾಯ್ ಫ್ರೆಂಡ್ಸ್, ಪ್ಲೀಸ್ ಇದೇ ಥರ ಸಪೋರ್ಟ್ ಮಾಡ್ತೀರಿ.